comedy khiladigalu ಶೋಗೆ ಐವರು ಹೊಸ ತೀರ್ಪುಗಾರರು. ಜಗ್ಗೇಶ್ ಕಡೆಯಿಂದ ನಡೀತು ಆಡಿಷನ್. ಹಾಗಾದ್ರೆ ನಿರೂಪಣೆ ಯಾರದ್ದು? Zee Kannadaದಲ್ಲಿ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ಶುರುವಾಗಿದೆ. ಈ ಶೋನ ತೀರ್ಪುಗಾರರು ಯಾರಾಗಲಿದ್ದಾರೆ ಎಂಬ ಕುತೂಹಲ ತಣಿದಿದೆ. ಆಡಿಷನ್ ಮೂಲಕ ಐವರನ್ನು ಆಯ್ದುಕೊಂಡಿದ್ದಾರೆ ಜಗ್ಗೇಶ್. ಕನ್ನಡ ನೋಡುಗರಿಗೆ ಮನೋರಂಜನೆಯ ರಸದೂಟವನ್ನೇ ನೀಡುತ್ತಾ ಬರುತ್ತಿದೆ. ಒಂದಾದ ಮೇಲೊಂದರಂತೆ ಹೊಸ ಹೊಸ ಶೋಗಳನ್ನು ಫ್ರೆಶ್ ಆಗಿಯೇ ನೋಡುಗನ ತಟ್ಟೆಗೆ ಬಡಿಸುತ್ತಿದೆ. ಇತ್ತೀಚೆಗಷ್ಟೇ ಸರಿಗಮಪ ಶೋ ಮುಗಿದ ಬಳಿಕ ಆ ಸ್ಥಾನಕ್ಕೆ ಮಹಾನಟಿ ಎಂಟ್ರಿಯಾಗಿದೆ. ಅದಕ್ಕೂ ಸಹ ವೀಕ್ಷಕರು ಬಹುಪರಾಕ್ ಹೇಳಿದ್ದಾರೆ. comedy khiladigalu ಕೀಟಲೆ ಮಾಡಲು ಸಜ್ಜಾಗಿದ್ದಾರೆ. ಅದರಂತೆ ಈಗಾಗಲೇ ಬಗೆ ಬಗೆ ಪ್ರೋಮೋಗಳ ಮೂಲಕ ವೀಕ್ಷಕರನ್ನು ಸೆಳೆಯಲು ಪ್ಲಾನ್ ರೂಪಿಸಿದ್ದಾರೆ. ನಗುವಿನ ಹಬ್ಬ ಯಾವಾಗಿನಿಂದ ಶುರು ಎಂಬುದಕ್ಕೆ ಉತ್ತರ ರಿವೀಲ್ ಆಗಿದೆ. ಈ ನಡುವೆ ಒಂದು ವಿಶೇಷ ಸರ್ಪ್ರೈಸ್ ನೀಡಲು zee kannada ವಾಹಿನಿ ಮುಂದಾಗಿದೆ. ಅದೇನೆಂದರೆ, ಈ ಸಲದ comedy khiladigalu ಪ್ರೀಮಿಯರ್ ಶೋನಲ್ಲಿ ಈ ಹಿಂದಿನ ತೀರ್ಪುಗಾರರು ಕಾಣಿಸುವುದಿಲ್ಲ. ಬದಲಿಗೆ ನಿರೂಪಕರನ್ನೇ ತೀರ್ಪುಗಾರರನ್ನಾಗಿ ಜಗ್ಗೇಶ್ ರವರು ಆಯ್ದುಕೊಂಡಿದ್ದಾರೆ. ಈ ಹಿಂದಿನ comedy khiladigalu ಶೋನಲ್ಲಿ ಅಂದರೆ ಸೀಸನ್ 4ರಲ್ಲಿ ನವರಸ ನಾಯಕ ಜಗ್ಗೇಶ್, ರಕ್ಷಿತಾ ಪ್ರೇಮ್, ನೆನಪಿರಲಿ ಪ್ರೇಮ್ ತೀರ್ಪುಗಾರರ ಸ್ಥಾನದಲ್ಲಿದ್ದರು. ಮಾಸ್ಟರ್ ಆನಂದ್ ನಿರೂಪಣೆಯ ಜವಾಬ್ದಾರಿ ಹೊತ್ತಿದ್ದರು. ಆದರೆ ಈ ಸಲ ಭಾರೀ ಬದಲಾವಣೆಯ ಜೊತೆಗೆ ಈ ಶೋ ಆಗಮಿಸುತ್ತಿದೆ. ಅಂದರೆ ಒಬ್ಬರಲ್ಲ ಇಬ್ಬರಲ್ಲ, ಬರೋಬ್ಬರಿ 6 ಮಂದಿ ತೀರ್ಪುಗಾರರು ಈ ಸಲ ವೇದಿಕೆಯನ್ನು ಹಂಚಿಕೊಳ್ಳಲಿದ್ದಾರೆ. ಅವರು ಯಾರು ಎಂಬುದನ್ನು ಆಡಿಷನ್ ಮೂಲಕ ಸೆಲೆಕ್ಟ್ ಮಾಡಿದ್ದಾರೆ ನವರಸ ನಾಯಕ ಜಗ್ಗೇಶ್. ಈ ಸಲದ ಶೋನಲ್ಲಿ ಮುಖ್ಯ ಜಡ್ಜ್ ಆಗಿ ಜಗ್ಗೇಶ್ ಕಾಣಿಸಿಕೊಂಡರೆ ಅವರ ಜೊತೆಗೆ ಇನ್ನೂ ಐವರು ತೀರ್ಪುಗಾರರಾಗಿ ಇರಲಿದ್ದಾರೆ. ಆ ಪೈಕಿ Zee Kannadaದಲ್ಲಿ ಎಲ್ಲ ರಿಯಾಲಿಟಿ ಶೋಗಳ ನಿರೂಪಕರಾಗಿರುವ ಅನುಶ್ರೀ, ಮಾಸ್ಟರ್ ಆನಂದ್, ಅಕುಲ್ ಬಾಲಾಜಿ, ಕುರಿ ಪ್ರತಾಪ್, ಶ್ವೇತಾ ಚಂಗಪ್ಪ ಈ ಸಲದ comedy khiladigalu ಶೋನಲ್ಲಿ ನಿರೂಪಣೆ ಮಾಡುವ ಬದಲು ತೀರ್ಪುಗಾರರಾಗಿ ಕಣಕ್ಕಿಳಿಯಲಿದ್ದಾರೆ. ಹಾಗಾದರೆ ಈ ಶೋನ ನಿರೂಪಣೆ ಯಾರದ್ದು? ಆ ಕುತೂಹಲಕ್ಕೂ ಉತ್ತರವಿದೆ. ಈ ಶೋನ ನಿರೂಪಣೆಯನ್ನು ಕಾಮಿಡಿ ಕಿಲಾಡಿಗಳು ಶೋನ ವಿಜೇತ ಶಿವರಾಜ್ ಕೆಆರ್ ಪೇಟೆ ನಡೆಸಿಕೊಡಲಿದ್ದಾರೆ. ಇದೇ ಏಪ್ರಿಲ್ 27ರಿಂದ Zee Kannadaದಲ್ಲಿ ರಾತ್ರಿ 9 ಗಂಟೆಯಿಂದ comedy khiladigalu ಪ್ರೀಮಿಯರ್ ಲೀಗ್ ಶುರುವಾಗಲಿದೆ. ಯಾವೆಲ್ಲ ಕಾಮಿಡಿಗಳು ಹಾಸ್ಯ ಉಕ್ಕರಿಸಲಿದ್ದಾರೆ ಎಂಬುದನ್ನು ನೋಡಬೇಕಿದೆ.